ಸಾಯಿಬಣ್ಣ ಕನ್ನೂರು ಇವರಿಬ್ಬರ ಮಧ್ಯದಲ್ಲಿ ಪ್ರೀತಿ ಬೆಳೆದು ಅಂತರ್ಧರ್ಮ ವಿವಾಹ ಆಗಿ ಇವರು ಬೇರೆ ತಮ್ಮ ಹೊಟ್ಟೆಪಾಡಿಗಾಗಿ ಬೇರೆ ಊರಿಗೆ ಹೋಗಿ ಅಲ್ಲಿಂದ ಯಾವಾಗ ಬಾನು ಬೇಗಂ ಅವಳು ಗರ್ಭಿಣಿ ಆದಳು, ಅವರು ವಾಪಸ್ ಗುಂಡಿಕೆನಲ್ಲಿ ಊರಿಗೆ ಬಂದರು. ಬಂದಾಗ ಅವಳು ಸುಮಾರು 7 ತಿಂಗಳು ಗರ್ಭಿಣಿಯಾಗಿದ್ದರು. ತದನಂತರ ಅವಳು ಇರುವ ಗಂಡ ಹೆಂಡತಿ ಅಲ್ಲೇ ವಾಸಿತೊಡಗಿದ್ದಾಗ ಮುಂದೆ 2 ತಿಂಗಳ ನಂತರ ಈ ಬಾನು ಬೇಗಂ ಅವರ ತಾಯಿ ರಂಜಾನ್ ಬಿ ಅಕ್ಯೂಸ್ ನಂಬರ್ 4 ಅವರು ಮತ್ತು ಆರೋಪಿ ನಂಬರ್ 1 ಮತ್ತು 2 ಇಬ್ರಾಹಿಂ ಸಾಬ್ ಮತ್ತು ಅಕ್ಬರ್ ಸಾಬ್ ಮತ್ತು ಈ ಎಲ್ಲ ಕುಟುಂಬ ವರ್ಗದವ್ರ ಹೆಣ್ಮಕ್ಳು ಹೆಸರು ಹೇಳ್ಬೇಕಂದ್ರೆ ರಂಜಾನ್ ಬಿ, ದೌಲ್ ಬಿ, ಅಜ್ಮಾ, ಜಲಾನಿ ಮತ್ತು ದೌಲ್ ಬಿ ಅಂತ ಹೇಳಿ ಇವರೆಲ್ಲರೂ ಕೂಡ್ಕೊಂಡು ಎಲ್ಲಿ ಸೈಬಣ್ಣ ಮತ್ತು ಈ ಬಾನು ಬೇಗಂ ಅವರು ಇರ್ತಿದ್ರು ಆ ಮನೆಗೆ ಹೋಗಿ ಮೊದಲು ಆ ಮನೆಗೆ ಬೆಂಕಿ ಹಚ್ತಾರೆ. ಯಾವಾಗ ಆ ಮನೆಯಿಂದ ಹೊರಗೆ ಬಂದರು, ಬಂದಾಗ ಅವರಿಬ್ಬರ ಮೇಲೆ ಈ ಕುಟುಂಬದವರೆಲ್ಲರೂ ಕೂಡಿ ಹಲ್ಲೆ ಮಾಡಿದಾಗ ಬಾನು ಬೇಗಂ ಅವಳಿಗೆ ಎಳೆದುಕೊಂಡು ಬರುವಾಗ ಅವಳ ಗಂಡ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಗಂಡ ಬಿಡಿಸಿದ ಪ್ರಯತ್ನ ಮಾಡುವಾಗ ಆ ಗಂಡನಿಗೆ ಕೂಡ ಕೊಡ್ಲಿಯಿಂದ ಮತ್ತು ಬಡಿಗೆಯಿಂದ ಕಲ್ಲಿನಿಂದ ಹೊಡೆದು ಹಲ್ಲೆ ಮಾಡ್ತಾರೆ. ಅವನು ಓಡಿ ಹೋಗ್ತಾನೆ. ಆವಾಗ ಈ ಆರೋಪಿ ನಂಬರ್ 1 ಇಬ್ರಾಹಿಂ ಸಾಬ್ ಮತ್ತು ಅಕ್ಬರ್ ಸಾಬ್ ಮತ್ತು ಉಳಿದವರೆಲ್ಲರೂ ಕೂಡಿ ಅವಳ ಕೂದಲು ಹಿಡ್ಕೊಂಡು ಎಳ್ಕೊಂಡು ಬಂದು ಅವಳಿಗೆ ಕೆಳಕ್ಕೆ ಹೆಡವಿ ಅವಳಿಗೆ ಕೂಡ ಹಲ್ಲೆ ಮಾಡಿದ್ರು. ಆವಾಗ ಅವಳು ಕೆಳಗೆ ಬೀಳ್ತಾಳೆ. ಕೆಳಗೆ ಬೀಳಿದಾಗ ಈ ಇಬ್ರಾಹಿಂ ಸಾಬ್ ಅತ್ತಾರ್ ಆರೋಪಿ ನಂಬರ್ 1 ಇವನು ಬೆಂಕಿ ಇವನು ಗ್ಯಾಸ್ಲೆಟ್ ಎಣ್ಣೆ ಹಾಕ್ತಾನೆ ಅವ್ರ ಮ್ಯಾಗೆ. ಆಮೇಲೆ ಎರಡನೇ ಆರೋಪಿ ಅಕ್ಬರ್ ಸಾಬ್ ಇವನು ಬೆಂಕಿ ಹಚ್ಚಿಬಿಡ್ತಾನೆ. ಅವಾಗ ಇವರೆಲ್ಲರೂ ಈ ಉಳಿದೆಲ್ಲ ಆರೋಪಿ 4ರಿಂದ 8ರವರೆಗೆ ನಾನು ಹೇಳಿದ್ನಲ್ಲ, ಆರೋಪಿಗಳೆಲ್ಲರೂ ಕೂಡ ಅವಳಿಗೆ ಹೊಡೆಬಡಿ ಮಾಡಿದರು. ಅವರು ಕೂಡ ಆ ಹತ್ಯೆಯಲ್ಲಿ ಭಾಗಿಯಾದರು, ಜೀವಂತವಾಗಿ ಸುಟ್ಟಾಕಿದ್ರು.
ಅಂದರೆ ಜೀವಂತವಾಗಿ ಸುಟ್ಟಾಕಿದ್ರು.
ಇದೊಂದು ಮರ್ಯಾದೆ ಹತ್ಯೆ.
ಆ ಪ್ರಕರಣದ ಈಗ ಏನು ತೀರ್ಪಾಗಿದೆ ಸರ್?
ತದನಂತರ ಬಸವನ ಬಾಗೇವಾಡಿ ಪೊಲೀಸರು ಚಾರ್ಜ್ ಶೀಟನ್ನು ಸಲ್ಲಿಸಿದ್ರು ಈ ಎಲ್ಲ ಆರೋಪಿಗಳ ವಿರುದ್ಧ. ವಿಜಯಪುರ ಜಿಲ್ಲೆ ಡಿಸ್ಟ್ರಿಕ್ಟ್ ಆ್ಯಂಡ್ ಸೆಷನ್ಸ್ ಕೋರ್ಟ್ ಎಲ್ಲ ಆರೋಪಿಗಳಿಗೆ ಟ್ರೈ ಮಾಡಿದ್ರು, ಅಂದರೆ ವಿಚಾರಣೆ ಮಾಡಿದ್ರು. ಅದರಲ್ಲಿ ಆರೋಪಿ ನಂಬರ್ 1 ಮತ್ತು 2 ಇಬ್ರಾಹಿಂ ಸಾಬ್ ಮತ್ತು ಅಕ್ಬರ್ ಇವರು ಮರಣದಂಡನೆಗೆ ಅರ್ಹರು ಅಂತಕ್ಕಂಥ ತೀರ್ಪನ್ನು.